ನಮಸ್ತೆ ನಮಸ್ತೆ.
ಪ್ರಮುಖವಾಗಿ ಚಿನ್ನಯ್ಯನವರ ಹೇಳಿಕೆಯನ್ನು ಆಧರಿಸಿ ದಾಖಲಾಗಿರುವಂಥ ಎಫ್ I R. But ಈಗ ನಾಲ್ಕು ಜನರ ಮೇಲೆ ವಿಚಾರಣೆಗೆ ನೋಟಿಸ್ ಬಂತು ಅನ್ನುವಂಥ ಒಂದು ಕಾರಣಕ್ಕೋಸ್ಕರ ಆ ಕೇಸನ್ನೇ ರದ್ದುಗೊಳಿಸಬೇಕು ಅನ್ನುವಂಥ ಅರ್ಜಿಯನ್ನು ಹೈಕೋರ್ಟಿಗೆ ಹಾಕ್ತಾ ಇದ್ದಾರೆ. ಅಂದರೆ ಚಿನ್ನಯ್ಯನ ಹೇಳಿಕೆಗಳು ಇವರು ಹೇಳೋ ಪ್ರಕಾರ ನಮಗೂ ಚಿನ್ನಯ್ಯನಿಗೂ ಯಾವುದೇ ಸಂಬಂಧ ಇಲ್ಲ, ಆತ ಬೇರೆ, ನಾವು ಕೇವಲ ಸೌಜನ್ಯ ಪರವಾಗಿ ಮಾಡುವಂಥ ನ್ಯಾಯಕ್ಕೋಸ್ಕರ ಮಾಡುವಂಥ ಹೋರಾಟಗಾರರು ಮಾತ್ರ ಅಂತ ಹೇಳಿ. ಬಟ್ ಈಗ ಚಿನ್ನಯ್ಯನ ಹೇಳಿಕೆಯನ್ನು ಆಧರಿಸಿ ದಾಖಲಾಗಿರುವಂತಹ ಎಫ್ I R ಅನ್ನು ಇವರು ಅರ್ಜಿಯ ಮುಖಾಂತರ ರದ್ದುಗೊಳಿಸುವಂತಹ ಸಾಧ್ಯತೆಗಳಿದೆಯಾ ಅಥವಾ ಆ ಒಂದು ಅವಕಾಶಗಳಿದೆಯಾ ಕಾನೂನಾತ್ಮಕವಾಗಿ?
ಇವರು ತಮ್ಮ ಅಂತಿಮ ಪ್ರಯತ್ನಗಳನ್ನು ಮಾಡ್ತಾ ಇದ್ದಾರೆ ಕಾನೂನಾತ್ಮಕವಾಗಿ.
ಹ್ಮ್ ಹ್ಮ್
ಯಾವೆಲ್ಲ ಯಾವೆಲ್ಲ ಏನು ಅವರ ಸಾಧ್ಯತೆಗಳಿವೆಯೋ ಈ ಈಗಾಗಲೇ ಅವರಾಗಿ ಹೋಗಿ ಬಲೆಗೆ ಬಿದ್ದಿದ್ದಾರೆ.
ಹ್ಮ್
ಏನು ಧರ್ಮಸ್ಥಳದ ವಿರುದ್ಧ ಏನು ಏನು ಅಪಪ್ರಚಾರ ಮಾಡಬೇಕು, ಅಲ್ಲಿಯ ಹೆಸರು ಕೆಡಿಸಬೇಕು, ಇಲ್ಲಿಯ ಅತ್ಯ ಏನು ಅಸಹಜ ಸಾವುಗಳು ಏನಾಗಿದೆ ಅದೆಲ್ಲವನ್ನು ಅವರ ತಲೆಗೆ ಕಟ್ಟಬೇಕು ಅಂತ ಇಂಡೈರೆಕ್ಟಾಗಿ ಪ್ರಯತ್ನ ಮಾಡ್ತಾ ಮಾಡ್ತಾ ಇದ್ದವರು ಡೈರೆಕ್ಟಾಗಿಯೇ ಒಂದು ಪ್ಲ್ಯಾನ್ ಸ್ಕೆಚ್ ಮಾಡಿ ಅದನ್ನು ಅದಕ್ಕೊಂದು ಬುರುಡೆ ಒಂದನ್ನು ಹುಡುಕಿ ಅದನ್ನು ಚಿನ್ನಯ್ಯನವರ ಹತ್ರ ಮಾತಾಡಿ ಅದಾದಮೇಲೆ ಅವ್ರದ್ದೊಂದು ವ್ಯವಸ್ಥಿತ ಒಂದು ತಂಡ ಕೆಲಸ ಮಾಡಿತ್ತು.
ಹ್ಮ್
ಇದು ಗೊತ್ತಾದದ್ದು ಯಾವಾಗ? ಆರಂಭದಲ್ಲಿ ಏನು ಇವರು ಸುಪ್ರೀಂ ಕೋರ್ಟಿಗೆ ಹೋಗಿದ್ದರು. ಅದಾದ ಮೇಲೆ ಅದನ್ನು ಮುಚ್ಚಿಟ್ಟು ನೀವು ಕೆಳಗಿನ ಕೋರ್ಟಿಗೆ ಹೋಗಿ ಅಥವಾ ಅಲ್ಲಿ ಅದನ್ನು ಇದೊಂದು ಹಣ ಹಣ ಮಾಡುವಂಥ ಕಾಸು ಮತ್ತು ಪ್ರ ಪ್ರಭಾವ ಬೀರುವಂಥ ಒಂದು ಪ್ರಕರಣ ಅಂತ ಹೇಳಿ ಅದನ್ನು ತಳ್ಳಿ ಹಾಕಿ ಬೈದು, ಅಂದರೆ ಒಂದು ರೀತಿಯಲ್ಲಿ ಬೈದು ಕಳಿಸಿದಾಗ ಇವರು ಇಲ್ಲಿ ಯಾರಿಗೂ ಹೇಳದೆ ಇಲ್ಲಿ ಬಂದು ಸೋಷಿಯಲ್ ಮೀಡಿಯಾಗಳಲ್ಲಿ ತಮ್ಮದೆಲ್ಲ ಏನು ಈ ಥರ ಏನು ಈ ಥರ ಎಲ್ಲ ಕೊಲೆ ಅಸಹಜ ಸಾವುಗಳಾಗಿದೆ, ಇದಕ್ಕೆ ನಾವು ಕೊಟ್ಟರೆ ನಾವು ಅದು ಸಾಕ್ಷಿಗಳನ್ನು ಕೊಡ್ತೇವೆ, ಯಾರಾದರೂ ರಕ್ಷಣೆ ಕೊಟ್ಟರೆ ನಾವು ಹೇಳ್ತೇವೆ ಅಂತ ಹೇಳಿ ಅದನ್ನು ಕಂಡು ಎಸ್ ಪಿ ಅವರು ನಾವು ರಕ್ಷಣೆ ಕೊಡ್ತೇವೆ ನೀವು ಹೇಳಿ ಅಂತ ಬಂದು ಅವರು ಎಸ್ ಪಿ ಇಲ್ಲದ ಸಂದರ್ಭದಲ್ಲಿ ಬಂದು ಓ ಎಸ್ ವಕೀಲರು ಒಂದು ತಂಡ ಬಂದು ಓ ಎಸ್ ಪಿ ಅವರು ಇಲ್ಲ ಅಂತೇಳಿ ಮತ್ತೆ ಇನ್ನೊಂದು ಸರಿ ಅಲ್ಲಿ ಬರಲಿಕ್ಕೆ ಹೆದರಿ ಅದಾದಮೇಲೆ ಅವರು ಕೋರ್ಟಿಗೆ ಒಂದು ಶರಣಾಗಿ ಅಲ್ಲಿ ಒಂದು ಹೇಳಿಕೆಯನ್ನು ಕೊಡ್ತಾನೆ ಅಂತ ಹೇಳಿ ಅದಾದಮೇಲೆ ಈ ಪ್ರಕರಣವನ್ನು ಯಾರು ಎಸ್ ಪಿ ಅವರು ತನಿಖೆ ಮಾಡಬಾರ್ದು ಅಂತ ಅವ್ರದ್ದು ಒಂದು ಹಠ.
ಹ್ಮ್ ರಾಜಕೀಯ ಪ್ರ ಹ್ಮ್ ಹ್ಮ್ ಹ್ಮ್
ಯಾಕೆಂದರೆ ಅವ್ರು ಹೇಳಿದರು ತಕ್ಷಣ ಈ ಒಂದು ಮಾಂಪರ ಪರೀಕ್ಷೆ ಮಾಡಿದರೆ ಅಲ್ಲೇ ಅವನು ಹೇಳೋದು ಸತ್ಯವ ಸುಳ್ಳ ಅಂತ ಗೊತ್ತಾಗ್ತದೆ ಅನ್ನೋದು ಅವರಿಗೆ ಅಷ್ಟು ಕ್ರಿಮಿನಲ್ ಕ್ರಿಮಿನಾಲಜಿ ಗೊತ್ತಿದ್ದಾರೆ, ಅವರು ಹಾಗೆ ಹೇಳಿದರು. ಮತ್ತು ಅವರದ್ದು ಗುಪ್ತಚರ ಮಾಹಿತಿಗಳು ಕೂಡ ಇರ್ತದೆ. ಆಗ ಅದಾದ ಮೇಲೆ ಈ ಸಂದರ್ಭದಲ್ಲಿ ಈ ಪ್ರಕರಣವನ್ನು ತನಿಖೆ ಮಾಡಲಿಕ್ಕೆ ಧನಂಜಯವರು ಮೊದಲಾದ ವಕೀ ಬಾಲನ್ ಮೊದಲಾದ ವಕೀಲರು ಯಾರು ಪ್ರಣಬ್ ಮೊಹಂತಿ ನೇತೃತ್ವದಲ್ಲೇ ಒಬ್ಬರು ಎಸ್ ಐ ಟಿ ಆಗಬೇಕು ಅಂತ ಕೇಳಿಕೊಂಡು ಹಾಗೆ ಅದರಂತೆ ಇವರು ಸರ್ಕಾರ ಕೂಡ ಎಸ್ ಐ ಟಿಯನ್ನು ಅವರು ಬೇಕಾದ ಅಧಿಕಾರಿಗಳನ್ನೇ ಮಾಡಿಕೊಂಡು ಇವರು ಒಂದು ಈಗ ನಾವು ನಮಗೆ ಬೇಕಾದ ಅಧಿಕಾರಿಗಳು ಬಂದಿದ್ದಾರೆ, ನಮಗೆ ಬೇಕಾದಾಗೆ ವರದಿಗಳು ಬರ್ತವೆ, ಇವರು ಹಿಂದ್ಗಡೆಯಿಂದ ಯಾರೋ ಹೇಳಿರ್ಬೋದು ಹೀಗೆ ಮಾಡು ಹೀಗೆ ಮಾಡು ಅಂತ, ಅದೇ ಥರ ಇವರು ಎಣಿಸಿ ನಮ್ಮ ಪರವಾಗಿ ಬರ್ಬೋದು ಅಂತ ಹೇಳಿ ಅಲ್ಲಿ ಏನು ಚಿಹ್ನೆಯನ್ನು ಕೂಡ ಸ್ಟೇಟ್ಮೆಂಟ್ಗಳ ಮೇಲೆ ಸ್ಟೇಟ್ಮೆಂಟ್ಗಳನ್ನೆಲ್ಲ ಕೊಟ್ಟು ಒಂದು ಹಂತದಲ್ಲಿ ಅಪಪ್ರಚಾರಗಳು ಯಶಸ್ವಿಯಾಗಿ ನಡೆಯಿತು. ಮತ್ತು ಅಲ್ಲಿ ಉತ್ಖನನ ಕೂಡ ಏನು ನಿರ್ದೇಶನದಂತೆ ಉತ್ಖನನ ಕೂಡ ನಡೆಯಿತು.
ಹ್ಮ್
ಉತ್ಖನನ ನಡೆಯುವಾಗ ಏನು ಏನು ಅದು ಆ ಭಾಗದಲ್ಲಿ ಅಸಹಜ ಸಾವುಗಳಾದರೆ ಅದನ್ನು ಹೂಳಿಡುವಂಥ ಜಾಗ ಅದು ಕೂಡ ಅಲ್ಲಿ ಏನು ಅದೃಷ್ಟವಶಾತ್ ಅಥವಾ ಏನು ಸಹಜವಾಗಿ ಪ್ರಕೃತಿ ಸಹಜವಾಗಿಯೋ ಅಲ್ಲಿ ಏನು ಸರಿ ವಿಶಾಲವಾದ ಜಾಗಗಳಲ್ಲಿ ಹೂಳುವುದರಿಂದ ಏನೋ ಅಲ್ಲಿ ಒಂದು ಕಡೆ ಎರಡು ಕಡೆ ಆ ಥರ ಒಂದು ಎಲುಬುಗಳು ಮೃತ ಮೃತದೇಹದ ಎಷ್ಟೋ ವರ್ಷಗಳ ಹಿಂದಿನ ಮೃತದೇಹಗಳು ಸಿಕ್ತು. ಅದು ಪುರುಷರದ್ದಂತೆ ಉರುವಾಯಿತು. ಅದಾದಮೇಲೆ ಅಲ್ಲಿ ಜನರಿಗೆ ಒಂದು ಭಾವನೆ ಬಂತು, ಓ ಇವರು ಹೇಳ್ತಾ ಇರೋದೆಲ್ಲ ಸುಳ್ಳು ಅಂತ. ಅದಾದಮೇಲೆ ಅಲ್ಲಿಗೆ ತನಿಖೆ ಏನು ಜನರ ಒಂದು ಒಂದು ಒಪಿನಿಯನ್ ಮತ್ತು ಇದೆಲ್ಲ ಭಾರ ತಡೆಯಲಾರದೆ ಕೊನೆಗೆ ಏನು ಆತನ ಹೇಳಿಕೆಗಳನ್ನೆಲ್ಲ ಪಡೆಯುವಾಗ ಆತ ಅಷ್ಟೊತ್ತಿಗೆ ಇದೇ ಸಂದರ್ಭದಲ್ಲಿ maheshshettytimarodiಯವರು ಅಲ್ಲಿ ಯಾವುದೋ ಒಂದು ಪ್ರಕರಣದಲ್ಲಿ ಬ್ರಹ್ಮಾವರ ಸ್ಟೇಷನಲ್ಲಿ ದಾಖಲಾಗಿತ್ತು. ಸಂತೋಷ್ ಜಿ ಅವರ ವಿರುದ್ಧ ಮತ್ತು ಸುನಿಲ್ ಕುಮಾರ್ ವಿರುದ್ಧ ಅತಿ ಕೆಟ್ಟದಾಗಿ ಅವರ ಹೆಣ್ಣು ಮಕ್ಕಳ ವಿರುದ್ಧ ಬೈದ ಪ್ರಕರಣದ ಒಂದು ಯಾವಾಗ ಅಲ್ಲಿ ಹೋಗಿ ಅರೆಸ್ಟ್ ಆಗ್ತದೋ ಬ್ರಹ್ಮಾವರದಲ್ಲಿ, ಆ ಸಂದರ್ಭದಲ್ಲಿ ಇವರ ಪಟಾಲಂ ಏನಿತ್ತು ಬುರುಡೆ ಚಿನ್ನಯ್ಯ ಅವರೆಲ್ಲ ಓ ಅವರು ಜೈಲಿಗೆ ಹೋದ್ರು ಅಂತ ಎಲ್ಲ ಬಾಯಿ ಬಿಡಲಿಕ್ಕೆ ಶುರು ಮಾಡಿದರು. ಹಾಗೆ ಬಾಯಿ ಬಿಟ್ಟ ಪ್ರಕರಣದಲ್ಲಿ ಆಗ ವಿಠಲ್ ಗೌಡ ಅವರ ಹೆಸರು ಬಂತು.
ಹ್ಮ್
ವಿಠಲ್ ಗೌಡನೇ ಆ ಒಂದು ಬುರುಡೆಗಳನ್ನು ಬಂಗ್ಲಾಗುಡ್ಡ ಪ್ರದೇಶದಿಂದ ಮೇಲ್ಗಡೆ ಇದ್ದಂಥ ಬುರುಡೆಯನ್ನು ತಂದರು. ನಂತರ ಇಷ್ಟಕ್ಕೆ ಏನೆಲ್ಲ ಷಡ್ಯಂತ್ರಗಳಾಯಿತು ಎನ್ನುವಂಥದ್ದನ್ನು ಒಬ್ಬೊಬ್ಬರಿಗೆ ಬಾಯಿ ಬಿಟ್ಟರು. ಹಾಗೆ ಒಬ್ಬೊಬ್ಬರ ಮೇಲೆ ನೋಟಿಸ್ಗಳ ಮೇಲೆ ನೋಟಿಸ್ ಹೋಯಿತು. ಮಟ್ಟಣ್ಣನವರು, ತಿಮರೋಡಿ, ಜಯಂತ್, ಸುಜಾತ, ಹೀಗೆ ಒಬ್ಬೊಬ್ಬರೇ ಹೇಳಿಕ್ಕೆ ಹೋದರು. sujathabhat ಮಧ್ಯದಲ್ಲಿ ಅವರ ಗುಂಪಿನಲ್ಲಿ ತಡವಾಗಿ ಸೇರಿಸಿಕೊಂಡ ಇದು ಚಿನ್ನಯ್ಯ ಸ್ವಲ್ಪ ಮೊದಲು ಬಂದಿದ್ದರು. sujathabhat ಏನು ಅವರ ಭೂ ಭೂಮಿ ಅವರ ಭೂ ಏನು ಅವರ ಪರಿಕದಲ್ಲಿರುವಂಥ ಭೂಮಿ ಅವರ ಕುಟುಂಬದ ಹಿಂದೆ ಹಿಂದಿನವರು ಅದನ್ನು Dharmasthala ಕ್ಕೆ ಮಾರಾಟ ಮಾಡಿದರು. ಅದು ಅದರಲ್ಲಿ ಇವರಿಗೇನು ಹಕ್ಕು ಇವರನ್ನು ಮೆನ್ಷನ್ ಮಾಡಲಿಲ್ಲ sujathabhat ಹೆಸರು. ಹಾಗೆ ಹಾಗೆ ಅವರಿಗೆ ಹಕ್ ಹಕ್ಕಿನಲ್ಲಿ ಏನು ಸಿಗಬೇಕಾದದ್ದು ಅವ್ರ ಮನೆಯವರು ಮಾಡಿದ ಹೆಚ್ಚು ತಪ್ಪುಗಳು, ಹಾಗಾಗಿ ಅವರಿಗೆ ಸಿಗಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಅದು ಇವರಿಗೆ ಹೋಗಿದೆ ಎನ್ನುವಂಥ ದ್ವೇಷದಲ್ಲಿ ಇವರು ದೂರ್ಕೊಂಡು ಬಂದಾಗ ಇವರು ಇದನ್ನು ಏನು ಮಾನಸ್ ಮಾನಸ ಯಾರು ಅನನ್ಯ ಭಟ್, ಹಾಂ ಅನನ್ಯ ಭಟ್ ಮನಸ್ಸಿನಲ್ಲಿ ಇವರು ಎಣಿಸಿಕೊಂಡಂಥ ಒಂದು ವ್ಯಕ್ತಿತ್ವನ ಕ್ಯಾರೆಕ್ಟರ್ ಸೃಷ್ಟಿ ಮಾಡಿದ್ರಿಂದಾಗಿ ಅನನ್ಯ ಭಟ್ ಅಂತ ಪ್ರಕರಣ ಅದು ಕೊನೆಯದಾಗಿ ಜೆ ಸೇರ್ಪಡೆ ಆಗಿದ್ದರಿಂದ ಮತ್ತು ಹೆಂಗಸಲ್ಲಿ ಒಂದು ಖಚಿತತೆ ಇಲ್ಲದ್ರಿಂದ ಮಾಧ್ಯಮದ ಮುಂದೆ ಆಗಾಗ ಬಂದು ಹೇಳ್ತಾ ಇರೋದ್ರಿಂದ ಅವರ ಸುಳ್ಳುಗಳು ಏನು ಮಾಧ್ಯಮದ ಮುಂದೆ ಬಹಿರಂಗ ಆಯಿತು.
ಅನನ್ಯ ಹ್ಮ್ sujathabhat ಅವರ ಮಗಳ. ಹ್ಮ್ ಹ್ಮ್ ಹ್ಮ್
ಅವರು ಸುಳ್ಳು ಹೇರುವಂಥದ್ದು ಅದು ದೊಡ್ಡ ಇವರ ಷಡ್ಯಂತ್ರಕ್ಕೆ ದೊಡ್ಡ ಹಿನ್ನಡೆಯಾಯಿತು. ಅದೇ ಹೊತ್ತಿನಲ್ಲಿ ಚಿನ್ನ ಚಿನ್ನಯ್ಯ ಕೂಡ ನಮಗೆ ಇವರೆಲ್ಲ ಕರ್ಕೊಂಡು ಬಂದರು ಅಂತ ಅವರು ಕೂಡ ಏನು ಬಾಯಿ ಬಿಟ್ಟ ಪ್ರಕರಣದಿಂದಾಗಿ ಹೀಗೆ ಇವರ ವಿರುದ್ಧ ಏನು ಇವರು ಮಾಡಿದ ಷಡ್ಯಂತ್ರದಿಂದಾಗಿ ಅವರ ಒಬ್ಬೊಬ್ಬರನ್ನಾಗಿ ತನಿಖೆ ಶುರು ಮಾಡಿದರು.
ಹ್ಮ್
ಇದ್ರ ಆರಂಭದಲ್ಲಿ ಅವರು ನಾವು ಹೇಳಿದರು, ನಾನು ಮಧ್ಯರಾತ್ರಿ ಕರೆದ್ರು ಬರ್ತೇನೆ, ನನ್ನ ಹತ್ರ ಸಾಕ್ಷಿ ಇದೆ, ಮೊಬೈಲ್ನಲ್ಲಿದೆ, ಡಾಕ್ಯುಮೆಂಟ್ ಇದೆ, ಅಲ್ಲಿದೆ ಇಲ್ಲಿದೆ ಅಂತ ಹೇಳ್ತಾ ಇದ್ದಂಥವ್ರು ಮಧ್ಯರಾತ್ರಿ ಕರೆದ್ರು ಬರ್ತೇನೆ, ನಗಾಡ್ಕೊಂಡು ಬರ್ತೇನೆ, ಖುಷಿಯಲ್ಲಿ ಬರ್ತೇನೆ ಅಂತ ಹೇಳ್ಕೊಂಡು ಹೇಳ್ಕೊಂಡು ತುಂಬ ದಿವಸ ಬಂದರು, ಇಲ್ಲ ಅಂತೇನಿಲ್ಲ, ಬಂದರು.
ಹ್ಮ್
ಕೊನೆಗೆ ಅವರಿಗೆ ಕೊನೆಯ ನೋಟಿಸ್ನಲ್ಲಿ ಏನು ಅಲ್ಲಿವರೆಗೆ ಅವರು ಏನು ಬಂಧನ ಆಗುವುದಿಲ್ಲ, ಅವರ ಹಿಂಬಾಲಕರೆಲ್ಲ ಏನು ಹಿಂಬದಿಯಲ್ಲಿ ಹೇಳುವವರೆಲ್ಲ ಏನಾಗುವುದಿಲ್ಲ ನಾವಿದ್ದೇವೆ ಅಂತ ಹೇಳ್ತಾ ಹೇಳ್ದಿರೋ ಏನೋ, ಸೊ ಅವ್ರು ಧೈರ್ಯದಿದ್ದರು. ಆದರೆ ಅವರಿಗೆ ಕೊನೆಗೆ ಬಂದ ನೋಟಿಸನ್ನು ವಕೀಲರು ಇವ್ರ ಹತ್ರ ಎಲ್ಲ ವಿಚಾರ ವಿಮರ್ಶೆ ಮಾಡುವಾಗ ಅದು ಎಷ್ಟು ಅಂತಿಮ ನೋಟಿಸ್, ಅದರಲ್ಲಿ ಬಂಧಿಸುವ ಒಂದು ಸಾಧ್ಯತೆ ಇದೆ ಎನ್ನುವಂಥದ್ದು ಅವರ ಮನದಟ್ಟಾಯಿತು. ಆ ವಕೀಲರು, ಅವರ ಸಂವಿಧಾನ ತಜ್ಞರು, ಅವರ ಬ ಬಲವಾಗಿದ್ದವರು ಆಗ ಏನು ಮಾಡಿದರು, ಇನ್ನು ಬ ಬಚಾವಾಗಲಿಕ್ಕೆ ಆಗೋದಿಲ್ಲ, ನೀವು ಕೋರ್ಟಿಗೆ ಹೋಗಬೇಕಾಗ್ತದೆ ಅಂತ ಹೇಳಿದರು. ಸೊ ಇವರು ತಲೆಮರೆಸ್ಕೊಂಡ್ರು. ಇವರು ಎಷ್ಟು ಕ ಕಂಟಿನ್ಯೂಸ್ ಡೇಟ್ಗಳನ್ನು ವಿಸ್ತರಿಸ್ತಾ ಹೋದರು. ಇವ ಒಂದು ವಾರ ಬಿಟ್ಟು ಬನ್ನಿ, ನಾಲ್ಕು ದಿನ ಬಿಟ್ಟು ಬನ್ನಿ, ಹೇಗೆ ಬಿಟ್ಟು ಬನ್ನಿ, ಬಿಟ್ಟು ಬನ್ನಿ, ನಾಳೆ ಬನ್ನಿ, ನಾಳೆ ಬನ್ನಿ, ಹೀಗೆ ಅವರು ನೋಡ್ತಾಯಿದ್ರು, ಜನಗಳು ನೋಡ್ತಾಯಿದ್ರು. ಒಂದು ಅಪಹಾಸ್ಯಕ್ಕೀಡಾದಂಥ ಒಂದು ರೀತಿಯಲ್ಲಿ ವ್ಯಂಗ್ಯಕ್ಕೀಡಾದಂಥ ಪರಿಸ್ಥಿತಿ. ಈ ಸಂದರ್ಭದಲ್ಲಿ ಕೊನೆಯದಾಗಿ ಬಾಲನ್ನವರು ಇದನ್ನು ಹೈಕೋರ್ಟಿಗೆ ಏನು ಅವರ ಮೊಕದ್ದಮೆ, ಚಿನ್ನಯನ್ನು ಹಾಕಿದಂಥ ಮೊಕದ್ದಮೆ ಇವರ ವಿಚಾರಣೆ ನಡೆಸಬಾರ್ದು, ಎಫ್ ಐ ಆರ್ ಅನ್ನು ರದ್ದುಗೊಳಿಸಬೇಕು ಅಂತ ಹೇಳಿ ಅವರು ಪ್ರಕರಣವನ್ನು ಏನು ಹಾಕ್ತಾರೆ. ಆಗ ಜನರಿಗೊಮ್ಮೆ ಶಾಕ್ ಆಯಿತು. ಅಲ್ಲಿ ಮ ಚಿನ್ನಯ್ಯ ಇರು ಸುಜಾತ ಭಟ್ ರೆಬೆಲ್ವಾಗುವಾಗ ಒಂದಷ್ಟು ಜನ ಒಂದು ಗೊತ್ತಾಯಿತು ಇದೊಂದು ಷಡ್ಯಂತ್ರ ಅಂತ. ಚಿನ್ನಯ್ಯ ರಿಬೆಲ್ ಆಗುವಾಗ ಗೊತ್ತಾಯಿತು. ಇನ್ನೊಂದು ಸರಿ ವಿಠಲ್ ಗೌಡ ಅವನೇ ಬುರುಡೆ ತಂದು ಕೊಟ್ಟದ್ದು ಅಂತ ಹೇಳಿದಾಗ ಆಶ್ಚರ್ಯ ಆಯಿತು. ಅದಾದಮೇಲೆ ಈಗ ಇಷ್ಟೆಲ್ಲ ಎಲ್ಲದಕ್ಕೂ ರೆಡಿ ಇದ್ದೇವೆ, ಏನು ಜೈಲಿನಲ್ಲಿ ಕೂತ್ಕೊಳ್ಳಿಕ್ಕೆ ರೆಡಿ ಇದ್ದೇವೆ, ಇದಕ್ಕೋಸ್ಕರ ಹೇಳಿದವರು ಎಫ್ ಐ ಆರ್ ರದ್ದು ಮಾಡ್ತಾರೆ, ವಿಚಾರಣೆಗೆ ತ ತಡೆ ಒಡ್ಡಬೇಕು ಅಂತ ಕೋರ್ಟ್ ಹೈಕೋರ್ಟಲ್ಲಿ ಪ್ರೇ ಮಾಡ್ತಾರೆ ಅಂತ ಹೇಳುವಾಗ ಜನರಿಗೆಲ್ಲ ಆಶ್ಚರ್ಯ ಆಯಿತು. ಆದರೂ ಕೂಡ ಇವರ ಒಂದು ಹಂತದಲ್ಲಿ ಇವರ ಪರವಾಗಿದ್ದಂಥ ಯೂಟ್ಯೂಬರ್ಗಳು ಬೇಕಾದಷ್ಟು ಏನು ಮಾಡಿದರು, ನಾವು ಸ್ಟೇ ಕೇಳಲಿಲ್ಲ, ನಾವು ಅವರ ರದ್ದು ಕೋರಲಿಲ್ಲ, ಹೌದು ಬೃ ಚಿನ್ನ ಎಂದು ಪ್ರಕರಣವನ್ನು ನಾವು ಹೇಗೆ ರದ್ದು ಕೊಡ್ಬೋದು ಅಂತ ಆ ಹೊತ್ತಿನಲ್ಲಿ ಮಧ್ಯಾಹ್ನ ಬೆಳಿಗ್ಗೆಯಿಂದ ಸಂಜೆವರೆಗೆ ಹೈಕೋರ್ಟ್ ತೀರ್ಪು ಏನು ಆದೇಶ, ಮಧ್ಯಂತರ ಆದೇಶ ಬರುವವರೆಗೆ ವಾದ ಮಾಡಿದರು. ಹೈಕೋರ್ಟ್ನಲ್ಲಿ ಇಪ್ ನವೆಂಬರ್ ಹನ್ನೆರಡುವರೆಗೆ ವಿಚಾರಣೆಗೆ ಸ್ಟೇ ಬಂತು. ಅಲ್ಲಿಯವರೆಗೆ ಸ್ಟೇ ಕೇಳಲಿಲ್ಲ ಹೇಳಿದವರು ಸ್ಟೇ ಬಂದದಕ್ಕೆ ಅದೇ ಬುರುಡೆ ಗ್ಯಾಂಗಿನ ಮಾಧ್ಯಮ ಏನು ಯೂಟ್ಯೂಬ್ ವಕ್ತಾರರುಗಳು ಸಂಭ್ರಮಾಚರಣೆ ಮಾಡಿದರು. ಈ ನಡುವೆ ಈ ಹಂತದಲ್ಲಿ ಅವರ ಬೆಂಬಲಿಗರ ಸಂಖ್ಯೆ ತುಂಬ ಕೆಳಗಿಳಿಯಿತು. ಒಂದು ಹಂತದಲ್ಲಿ ಸಮೀರ್ ಏನು ಅನನ್ಯ ಭಟ್ಟಿನ ಒಂದು ಕಪೋಲ ಕಲ್ಪಿತವಾದಂತಹ ಕಥೆಯನ್ನು ಹೇಳಿ ಇಡೀ ರಾಜ್ಯ ದೇಶದಲ್ಲೇ ಒಂದು ರೀತಿಯಲ್ಲಿ ಧರ್ಮಸ್ಥಳ ಕ್ಷೇತ್ರದ ವಿರೋಧ ಒಂದು ಏನು ದಂಗೆ ಹೇಳುವಂಥ ಮನಸ್ಥಿತಿಯನ್ನು ಹುಟ್ಟಿಸಿದ ಸಮೀರ ನೋಟಿಸ್ ಮೇಲೆ ನೋಟಿಸ್ ಬಂದು ಅವನು ಒಂದು ಹಂತದಲ್ಲಿ ಇದರಲ್ಲಿ ಅವನಿಗೂ ಡೌಟ್ ಆಯಿತು, ನಾನು ಬರೆದದ್ದು ಸುಳ್ಳಿರ್ಬೋದು. ಆರಂಭದಲ್ಲಿ ಅವ ಹೇಗೆ ಸಂಶೋಧನೆ ಮಾಡಿದೆ ಹೇಳಿದಾಗ ಮಟ್ಟೆಣ್ಣ ಹೇಳಿದಂಥ ಐವತ್ತು ವಿಡಿಯೋ ನೋಡಿದೆ, ಇವರು ಹೇಳಿದಂಥ ಐವತ್ತು ವಿಡಿಯೋ ಇದು ನೋಡಿದೆ, ದೊಡ್ಡ ಸಂಶೋಧನಾ ರೀತಿಯಲ್ಲಿ ಮಾಡಿದೆ ಅಂತ ಹೇಳಿ ಹೇಳ್ತಾ ಇದ್ದ. ಅದಾದಮೇಲೆ ಏನೋ ಸುಳ್ಳಿನ ಫ್ಯಾಕ್ಟರಿಯಲ್ಲಿದ್ದ ಸ್ಯಾಂಪಲ್ ತೊಗೊಂಬಂದರೆ ಅದರಲ್ಲಿ ಸುಳ್ಳಿಲ್ಲದೆ ಇರ್ತದೆ, ಸುಳ್ಳೇ ಇರುವಂಥದ್ದು. ಹಾಗಾಗಿ ಅವ್ನು ಮಾಡಿದ ವೀಡಿಯೋಗಳಲ್ಲಿ ಸುಳ್ಳು ಎನ್ನುವಂಥದ್ದು ಗೊತ್ತಾಗಿ ಒಂದು ಹಂತದಲ್ಲಿ ಅವರು ಒಪ್ಕೊಂಡ್ರು, ಏನು ನಾವು ಮಾಡಿದ್ದು ಹೆಚ್ಚಿಗೆ ಅಂದರೆ ಹಾಗಾಗಿ ಸುಮ್ಮನೆ ಒಂದು ಸೈಡ್ ಬದಿಗೆ ಸರಿದ್ರು. ಆ ಹಂತದಲ್ಲಿ ಅವರ ಬೆಂಬಲ ಹೋಯಿತು. ಅದಾದಮೇಲೆ ಕೆಲವೊಂದು ಪ್ರಮುಖ ಚಾನಲ್ನಲ್ಲಿ ಚಾನಲ್ಗಳು ಕೂಡ ವಿರೋಧವನ್ನು ಮಾಡ್ತಾ ಇದ್ದವರು, ಅಂದರೆ ಮುಖ್ಯವಾಗಿ ಜಗದೀಶ್ ಕೂಡ ಫುಲ್ ರೆಬೆಲ್ ಆಗಿ ಉ ಮಟ್ಟಣ್ಣನ ವಿರುದ್ಧ ದಾಳಿಯನ್ನು ಮಾಡಲಿಕ್ಕೆ ಶುರು ಮಾಡಿದಂದರೆ ಇವರು ಹೇಳಿದ್ದು ಸುಳ್ಳು, ಎಲ್ಲರನ್ನು ಚಿನ್ನಯ್ಯನನ್ನು ಸಿಕ್ಕಿಸ್ತಾನೆ, ಅವರನ್ನು ಸಿಕ್ಕಿಸ್ತಾನೆ, ಎಲ್ಲರನ್ನು ಸಿಕ್ಕಿಸ್ತಾನೆ, ಇವ ಮಾತ್ರ ಸೇಫ್ ಆಗ್ತಾನೆ, ಅದು ಹೇಗೆ ಅಂತ.
ಹ್ಮ್
ಹಾಗೆ ಒಂದು ಅವರ ತಂಡದಲ್ಲಿದ್ದವರೇ ಸಂತೋಷ್ ಎನ್ನುವರು ಕೂಡ ಇದನ್ನೇ ಪ್ರಶ್ನೆ ಮಾಡಿದರು ಇನ್ನೊಬ್ಬರು. ಹಾಗೆ ಒಬ್ಬೊಬ್ಬರಾಗಿ ಅವರ ಬೆಂಬಲಿಗರು ಹೋದರು.
ಹ್ಮ್
ಹಾಗೆ ಒಂದು ಒಂದಂತಲ್ಲಿ ಸಾಮೂಹಿಕ ಬೆಂಬಲ ಇದ್ದಂತಹ ಬುರುಡೆ ಅವರ ತಂಡಕ್ಕೆ ಕ್ರಮೇಣ ಎಲ್ಲರೂ ಸತ್ಯದ ಅರಿವಾಗಿಯೋ ಇನ್ನು ಹೆದರಿಕೆಯಿಂದಲೋ ಎಲ್ಲರೂ ಕೈ ಕೊಟ್ಟರು. ಒಂದು ಹಂತದಲ್ಲಿ ಈಗ ನವೆಂಬರ್ ಹನ್ನೆರಡರವರೆಗೆ ಉಸಿರಾಡ್ತಾ ಇದ್ದಾರೆ. ಇದು ಅಂದರೆ ವಿಚಾರಣೆಗೆ ತಡೆ ಕೊಟ್ಟಿರುವಂಥದ್ದು.
ಹ್ಮ್
ಅದರ ಮಧ್ಯದಲ್ಲಿ ಇವರೊಂದು ಹಳೆಯ ಪ್ರಕರಣಕ್ಕೆ maheshshettytimarodi ಒಂದು ಬ್ಯಾನರ್ ಹಾಕಿ ಅಕ್ರಮ, ಅದು ವಾರಂಟ್ ಆಗಿತ್ತು. ವಾರಂಟ್ ಆಗಿ ಆ ಪ್ರಕರಣಕ್ಕೂ ಕೂಡ ಮೊನ್ನೆ ಏನು ಸ್ಟೇ ಸಿಕ್ಕಿರಬೇಕು. ಅದಾದ ನಂತರ ತುಂಬ ಅವರ ವಿರುದ್ಧ ಐದು, ಅಂದರೆ ಈ ಪ್ರಕರಣದಲ್ಲಿ ಐದು ಪ್ರಕರಣ ಇದೆ maheshshettytimarodi ವಿರುದ್ಧ. ಅಂದರೆ ಈ ಬುರುಡೆ ಪ್ರಕರಣಕ್ಕೆ ಸಂಬಂಧಿಸಿ ಗಲಾಟೆಗಳು, ಇನ್ನೊಂದು ಮಾಧ್ಯ ಸುವರ್ಣ News ಚಾನಲ್ನ ವಿರುದ್ಧ ಅವರ ಮಾಧ್ಯಮ ವಿರುದ್ಧ ಮಾಡುವಂಥದ್ದು, ಅಂದರೆ ಹಲ್ಲೆಗೆ ಯತ್ನ ಅಂತ ಏನೋ ದಿಗ್ಬಂಧನ ಇರಬೇಕು.
ಹ್ಮ್ ಹಲ್ಲೆ ಮಾಡು. ಹ್ಮ್
ಹಾಗೆ ಐದು ಈ ಥರ ಪ್ರಕರಣಗಳಿವೆ. ಅದಾದಮೇಲೆ ಬೇರೆ ಬೇರೆ ಅಂದರೆ ಬ್ರಹ್ಮಾವರದಲ್ಲೊಂದಾದದ್ದು, ಹೀಗೆ ನಾಲ್ಕೈದು ಪ್ರಕರಣಗಳು ಅದು ಕೂಡ ಚಾಲ್ತಿಯಲ್ಲಿದೆ. ಇದು ಅಂದರೆ ಪ್ರಕರಣಗಳ ಮೇಲೆ ಪ್ರಕರಣಗಳು ಒಂದು ಹಾಗೆ ಒಂದು ಒಂದು ರೀತಿಯಲ್ಲಿ ಯಾವುದಕ್ಕೆ ಸ್ಟೇ, ಯಾವುದಕ್ಕೆ ಆದೇಶಗಳು, ಹೀಗಾಗಿ ಜನರಲ್ಲೂ ತುಂಬ ಗೊಂದಲ ಸೃಷ್ಟಿದೆ. ಬಟ್ ಈ ಹಂತದಲ್ಲಿ ಏನಾಗಿದೆ ಅಂದರೆ ಮುಕ್ ಪ್ರಮುಖವಾಗಿ ಏನು ಬುರುಡೆ ಅಂದರೆ Dharmasthala ದ ಪ್ರಕರಣದ ಕುರಿತು ಅಲ್ಲಿಯ ಅನಾ ಅನಾಥ ಅನಾಥ ಶವಗಳ ಅಥವಾ ಅಸಹಜ ಸಾವುಗಳ ಮೃತದೇಹಗಳ ಹೂಳುವಿಕೆ ಕುರಿತಾಗಿ ಆತ ಹೇಳಿದಂತಹ ಪ್ರಕರಣದ ಕುರಿತು ತನಿಖೆಗಳು ಒಂದು ಹಂತಕ್ಕೆ ಮುಟ್ಟಿದ್ದು.
ಹ್ಮ್
ಮೊನ್ನೆ ಅಕ್ಟೋಬರ್ ಮೂವತ್ತರೊಳಗೆ ಮೂವತ್ತೊಂದರೊಳಗೆ ಮೂವತ್ತು ಇದರೊಳಗೆ ಅದನ್ನು ಏನು ಫೈನಲ್ ಮಾಡ್ತಾರೆ ಅಂತ ಅನೇಕ ಬಾರಿ ಗೃಹ ಸಚಿವರು ಹೇಳಿದರು. ಒಂದು ಈ ರೀತಿಯಾದಂಥ ಮಾಹಿತಿಗಳೆಲ್ಲ ಕಡೆ ಹರಿದಾಡ್ತಾ ಇದ್ದರೂ ಕೂಡ ಆ ಸಂದರ್ಭದಲ್ಲಿ ಇವರು ಏನು ಇನ್ನು ಇದು ಕೊನೆಯದಂತ ನಮ್ಮದು ಅಂತಿಮವಾಗಿ ಏನು ಮಾಡಲಿಕ್ಕೆ ಆಗುವುದಿಲ್ಲ ಹೇಳಿದಾಗ ಅವರಿಗೆ ಯಾರೋ ಒಂದು ಹಿರಿಯ ಅಧಿಕಾರಿಗಳು ಅಥವಾ ಮಾಜಿ ಅಧಿಕಾರಿಗಳು, ಕಾನೂನು ತಜ್ಞರು ಈ ರೀತಿಯಾಗಿ ಏನು ಎಸ್ ಐ ಟಿಯಲ್ಲಿರುವಂಥ ವಿಚಾರಗಳಲ್ಲಿ ಏನಾದರೂ ಲೂಪ್ ಹೋಲ್ಗಳಿವೆಯಾ, ಆ ದಾಖಲೆಗಳು ಅವರಿಗೆ ಹೇಗೆ ಬಸ್ ಬಾಲನವರಿಗೆ ಅಥವಾ ಬುರುಡೆ ಗ್ಯಾಂಗಿನ ತಂಡದವರಿಗೆ ಹೇಗೆ ಬಂತು ಅಂತ ಎನ್ನುವಂಥ ಸ್ಪಷ್ಟವಾಗಿ ಗೊತ್ತಿಲ್ಲ.
ಹ್ಮ್ ಹ್ಮ್
ಆದರೆ ಆ ರೀತಿಯಾದಂತಹ ದಾಖಲೆಗಳನ್ನು ಅಲ್ಲಿ ಅದನ್ನು ನೋಡಿ ಆ ದಾಖಲೆಗಳ ಲೂಪ್ ಹೋಲ್ಸ್ಗಳು ಯಾವುದು ಅಂತ ಹೇಳಿ ಅದರಲ್ಲಿ ಮತ್ತೆ ಗೃಹ ಸಚಿವರು ಕೊಟ್ಟಂಥ ಸ್ಟೇಟ್ಮೆಂಟ್ ಮೂವತ್ತರೊಳಗೆ ಆಗಬೇಕು ಎನ್ನುವುದನ್ನು ಹೆಚ್ಚುವರಿಯಾಗಿ ಸೇರಿಸಿ ಇವರು ಯಾವುದೋ ಒಂದು ಬೆಂಚಲ್ಲಿ ಹೋಗಿ ಅದನ್ನು ಏನು ಸ್ಟೇ ಆರ್ಡರನ್ನು ತಗೊಳ್ಳುವಲ್ಲಿ ಯಶಸ್ವಿಯಾಗಿದ್ದಾರೆ. ಅದು ನವೆಂಬರ್ ಹನ್ನೆರಡರ ವರೆಗೆ ಮಾತ್ರ. ಇದು ಹೆಚ್ಚು ಸಮಯ ಅಂದರೆ ಇದನ್ನು ನಿಲ್ಲಿಸಲಿಕ್ಕಾಗೋದಿಲ್ಲ, ಬೆಂಕಿಯನ್ನು ಅಥವಾ ನೀರನ್ನು ಹೆಚ್ಚು ಸಮಯ ವೇಗವಾಗಿ ಹರಿಯುವ ನೀರನ್ನು ತಡೆದು ನಿಲ್ಲಿಸಲಿಕ್ಕಾಗೋದಿಲ್ಲ. ಹಾಗಾಗಿ ಈ ಪ್ರಕರಣದಲ್ಲಿ ಒಂದು ಹಂತದಲ್ಲಿ Dharmasthala ದ ಏನು ಅನಾಥ ಶವಗಳನ್ನು ಅಥವಾ ಅಸಹಜ ಸಾವುಗಳ ಅನೇಕ ಶವಗಳನ್ನು ಹೂಳಿದ್ದೇನೆ, ಯುವತಿಯರ ಅತ್ಯಾಚಾರ ಆಗಿದೆ ಹೇಳುವುದಕ್ಕೆ ಯಾವುದೇ ಏನು ದಾಖಲೆಗಳು ಸಾಕ್ಷ್ಯಗಳನ್ನು ಕೊಡುವಲ್ಲಿ ಯಶಸ್ವಿಯಾಗಿಲ್ಲ.
ಹ್ಮ್
ಉಲ್ಟಾ ಏನು ಅವರೇ ಷಡ್ಯಂತ್ರ ಮಾಡಿರುವುದು ಎನ್ನುವಂಥದ್ದು ಮೇಲ್ನೋಟಕ್ಕೆ ಆಗಿದೆ.
ಹ್ಮ್
ಮೇಲ್ನೋಟಕ್ಕೆ ಮಾತ್ರ ಅಲ್ಲ, ಏನು ಹೈಕೋರ್ಟ್ನಲ್ಲಿ ಎಸ್ I T ಪರ ವಕೀಲರು ಹೇಳುವಾಗ ಅದನ್ನು ಕೂಡ ಸ್ಪಷ್ಟವಾಗಿ ಲೈವಲ್ಲಿ ಎಲ್ಲ ಜನ ನೋಡಿದ್ದಾರೆ. ಇಲ್ಲದಿದ್ದರೆ ಇವರೇ ಏನು ಯೂಟ್ಯೂಬರ್ಸ್, ಬುರುಡೆ ಮಾಧ್ಯಮದ ಯೂಟ್ಯೂಬ್ ತಂಡದವರು, ಇವೆಲ್ಲ ಮೀಡಿಯಾದವರು ಏನು ಸುಳ್ಳು ಹೇಳ್ತಾ ಇದ್ದಾರೆ, ಚಾನಲ್ನವರು ಸುಳ್ಳು ಹೇಳ್ತಾ ಇದ್ದಾರೆ ಅಂಥೇಳಿ ಇನ್ನೂ ಒಂದು ನಂಬುವ ಕೂಪಮಂಡೂಕ ವರ್ಗವನ್ನು, ಕುರಿಗಳ ಮಂದೆಯನ್ನು ನಂಬಿಸುವಂಥ ಸಾಧ್ಯತೆ ಇತ್ತು.
ಹ್ಮ್ ಹ್ಮ್
ಆದರೂ ಕೂಡ ಇದು ಲೈವಲ್ಲಿ ಈ ಹೈಕೋರ್ಟ್ ಕಲಾಪಗಳಲ್ಲಿ ನೋಡುವಾಗ ಅದನ್ನು ಸ್ಪಷ್ಟವಾಗಿ ಆ ಇಂಗ್ಲೀಷ್ ಅಥವಾ ಇದನ್ನು ತಿಳ್ಕೊಂಡವರಿಗೆ ಏನು ಅಲ್ಲಿ ನಡೀತಾ ವಾದ ವಿವಾದಗಳನ್ನು ನೋಡುವಾಗ ಬೇಸಿಕ್ ನಾಲೆಜ್ ಇದ್ದವರಿಗೆ ಅರ್ಥ ಆಗ್ತದೆ ಇದು ಏನು ಷಡ್ಯಂತ್ರ ಮಾಡಿರುವುದು, ಚಿನ್ನಯ್ಯನ ಅಥವಾ ಇವರೆಲ್ಲ ತಂಡ ಸೇರಿ ಇದನ್ನು ಸುಳ್ಳು ಸೃಷ್ಟಿ ಮಾಡಿರುವುದು ಎನ್ನುವುದು ಸ್ಪಷ್ಟ ಆಯಿತು.
ಹ್ಮ್ ಹ್ಮ್
ಹಾಗಾಗಿ ಈ ಹಂತದಲ್ಲಿ ಒಂದು ಹಂತದಲ್ಲಿ Dharmasthala ದ ಒಂದು ಪರಿಶುದ್ಧವಾಗಿ ಹೊರಗೆ ಬರುವ, ಅಂದರೆ ಜನರ ಕಣ್ಣಿನಲ್ಲಿ ಹೀಗಾಗಿ ಹೊರ ಹೊರಗೆ ಬಂದಿದೆ. ಸಂಪೂರ್ಣವಾಗಿ ಅದಕ್ಕೊಂದು ಅಧಿಕೃತತೆ ಬರಬೇಕಾದ್ರೆ ಎಸ್ I ಟಿಯಲ್ಲಿ ಏನಿದೆ ಎನ್ನುವ ವರದಿಯಲ್ಲಿ ಏನಿದೆ ಅನ್ನೋದು ಗೊತ್ತಾಗ್ತದೆ, ಗೊತ್ತಾಗಬೇಕು.
ಹ್ಮ್
ಅದಾದಮೇಲೆ ಚಿನ್ನಯ್ಯ ಏನೆಲ್ಲ ಸ್ಟೇಟ್ಮೆಂಟ್ಗಳನ್ನು ಕೊಟ್ಟಿದ್ದಾನೆ, ಒಂದು ಎರಡು ಮೂರು ಸ್ಟೇಟ್ಮೆಂಟ್ಗಳು ಆರ್ ಟಿ ಐ ಪ್ರಕಾರ ಇದು ಚಾರ್ಜ್ ಶೀಟ್ ಆದಮೇಲೆ ಇವರಿಗೆ ಯಾರಿಗೂ ಎಲ್ರಿಗೂ ಲಭ್ಯ ಆಗ್ತದೆ.
ಹ್ಮ್
ಆವಾಗ ಸಹಿತ ಅದನ್ನೆಲ್ಲ ತುಲನೆ ಮಾಡಿ ನೋಡುವಾಗ ಅವನು ಮೊದಲು ಹೇಳಿದ್ದು ಎಷ್ಟು ಸತ್ಯ, ನಂತರ ಹೇಳಿದ್ದು ಎಷ್ಟು ಸತ್ಯ, ಇವರು ತನಿಖೆ ಮಾಡಿದಾಗ ಏನು ಕಂಡುಕೊಂಡ್ರು, ಮತ್ತು ಅಸಹಜ ಏನು ಸಾವುಗಳ ಆದಾಗ ಹೂತ ಕ್ರಮಗಳು ಏನು ಸರಿ ಇದೆಯೋ ಎನ್ನುವುದರ ಬಗ್ಗೆ ಎಲ್ಲ ಒಂದು ರೀತಿಯಲ್ಲಿ ಒಂದು ವರದಿಗಳನ್ನೆಲ್ಲ ಕೊಡ್ತಾರೆ.
ಹ್ಮ್
ಆ ವರದಿಗಳನ್ನು ಕೊಡುವಾಗ ವರದಿಗಳಲ್ಲಿ ಅಂದರೆ ಈಗ ಗ್ರಾಮ ಪಂಚಾಯತ್ನಲ್ಲಿ ಎಲ್ಲ ಬಿಲ್ಲುಗಳು ಇರಬೇಕಂತೇನಿಲ್ಲ.
ಹ್ಮ್
ಈಗ ಒಂದು ಹಂತದಲ್ಲಿ ಒಂದು ಮನೆಯಲ್ಲಿ ಸೀನಿಯರ್ ಹಿರಿಯರುಗಳು ಯಾರಾದರೂ ತೀರಿ ಹೋದಾಗ ಅದನ್ನು ಏನು ಒಂದು ಕೆಲವರು ದಫನ ಮಾಡ್ತಾರೆ, ಇನ್ನು ಕಟ್ಟಿಗೆ ಹಾಕಿ ಅಂದರೆ ಅಂತ್ಯಸಂಸ್ಕಾರಗಳನ್ನು ಮಾಡ್ತಾರೆ.
ವಿಡಿಯೋ ರೆಕಾರ್ಡ್. ಹ್ಮ್ ಹ್ಮ್ ಹ್ಮ್
ಆಗ ಅದಕ್ಕೆ ಯಾವುದೇ ಬಿಲ್ಗಳು ದಾಖಲೆಗಳನ್ನು ಇಟ್ಟುಕೊಳ್ಳುವುದಿಲ್ಲ, ನಂತರ ಹೋಗಿ ಸರ್ಟಿಫಿಕೇಟ್ಗಳನ್ನು ಮಾಡೋದು. ಈಗ ಅಂದರೆ ಈಗ ಹಿಂದೆ ಅಲ್ಲ, ಒಂದು ಹತ್ತು ಇಪ್ಪತ್ತು ವರ್ಷಗಳಲ್ಲಿ ಈಗ ಕೆಲವೊಮ್ಮೆ ಡಾಕ್ಟ್ರ್ ಡಾಕ್ಟ್ರುಗಳನ್ನು ಸರ್ಟಿಫಿಕೇಟ್ಗಳನ್ನು ಅಂದರೆ ಮೃತರಾಗಿದ್ದಾರೆ ಎನ್ನುವುದನ್ನು ಮಾಡಬೇಕಾಗ್ತದೆ. ತದನಂತರ ಮುಂದಿನ ಕ್ರಮಗಳನ್ನು ಕೈಗೊಳ್ಳಬೇಕಾಗ್ತದೆ. ಆದರೆ ಹಿಂದೆ ಇದು ಒಂದು ಹತ್ತು ಇಪ್ಪತ್ತು ವರ್ಷಗಳ ಹಿಂದಿನ ಪ್ರಕರಣಗಳೇ ಆಗಿರೋದ್ರಿಂದ ಅಂತಹ ಯಾವ ದಾಖಲೆಗಳಿಗೂ ಅಲ್ಲಿ ಎಲ್ಲವೂ ಇರ್ತದೆ ಅಂತ ಇಲ್ಲ. ಕೆಲವೊಂದು ದಾಖಲೆಗಳು ತಪ್ಪಿ ಹೋಗಿರ್ಬೋದು, ಕೆಲವೊಂದು ಇದ್ದಿರ್ಬೋದು, ಪೊಲೀಸರ ಎಫ್ ಐ ಆರ್ಗಳು ಕೆಲವೊಂದು, ಇನ್ನೊಂದು ಏನು ಹೂತದ್ದು.
ಹ್ಮ್ ಹ್ಮ್
ಆದರೆ ವೋಚರ್ ಬಿಲ್ಗಳು ಈ ಥರ ಅವರ ಹತ್ರ ಗ್ರಾಮ ಪಂಚಾಯತ್ನಲ್ಲಿ ಎಲ್ಲವೂ ಇರಲಿಕ್ಕೆ ಸಾಧ್ಯವಿಲ್ಲ. ಅದನ್ನು ಇಟ್ಕೊಡ್ಬೇಕಾದ್ರೆ ಈ ಯೂಟ್ಯೂಬ್ನವರು, ಬುರುಡೆ ಗ್ಯಾಂಗಿನವರು ಓ ಮೂವತ್ತೆರಡು ಸಂಖ್ಯೆ, ಮೂವತ್ತೆಂಟು ಸಂಖ್ಯೆಯ ಇದರಲ್ಲಿ ಏನು ಇದರಲ್ಲಿ ಆ ಬಿ ಅದು ದಾಖಲೆಗಳಿಲ್ಲ, ಈ ದಾಖಲೆಗಳಿಲ್ಲ.
ಹ್ಮ್
ಅದು ದಾಖಲೆಗಳಿಲ್ಲದಿರುವಂಥದ್ದು ಅಂದರೆ ನಮ್ಮ ಪ್ರತಿಯೊಬ್ಬರ ಹೆಚ್ಚಿನ ಮನೆಗಳಲ್ಲಿ ಕೂಡ ಯಾರು ದಾಖಲೆಗಳನ್ನು ಏನು ಅಂತ್ಯಸಂಸ್ಕಾರ ಮಾಡಿದಾಗ ಇಟ್ಟುವುದಿಲ್ಲ. ಹಾಗಂತ ಎಲ್ಲರೂ ಕೊಲೆ ಮಾಡಿದ ನಂತರ, ಅತ್ಯಾಚಾರ ಮಾಡಿದ ನಂತರ ಹೇಳಲಿಕ್ಕೆ ಸಾಧ್ಯವಿಲ್ಲ.
ಹ್ಮ್
ಅದು ಏನು ಏನು ಲೂಪ್ ಹೋಲ್ಸ್ಗಳು ಸಣ್ಣ ಮಟ್ಟದ್ದು. ಅಂದರೆ ಅದು ಅದನ್ನು ಅದು ಏನು ತಪ್ಪುಗಳನ್ನು ಅಂದರೆ ಮಿಸ್ಟೇಕ್ಗಳನ್ನು ಅಂತ ಹೇಳ್ಬೋದು ವಿನಃ ಅದು ಕೊಲೆ, ಅಸಹಜ ಅತ್ಯಾಚಾರ, ಸಾವು ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ.
ಓಕೆ
ಹಾಗಾಗಿ ಮುಂದಿನ ದಿನಗಳಲ್ಲಿ ಆ ವರದಿಗಳ ಆಧಾರದಲ್ಲಿ ಜನ ಜನರಿಗೆ ಒಂದು ಕನ್ವಿನ್ಸ್ ಆಗ್ಬೋದು ಮತ್ತು ಹೈ ಏನು ಸರ್ಕಾರ ಯಾವ ರೀತಿ ಇದನ್ನು ಸ್ವೀಕಾರ ಮಾಡ್ತದೆ ಎನ್ನುವಂಥದ್ದನ್ನು ನಾವು ನೋಡಬೇಕು.
ಹ್ಮ್.